ಎಲ್ಲರಿಗೂ ನಮಸ್ಕಾರಗಳು. ವರದಕ್ಷಿಣೆ ಒಂದು ಜಾಗತಿಕ ಪಿಡುಗು ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ: ವರನಿಗೆ ವಿವಾಹದ ಸಂದರ್ಭದಲ್ಲಿ ವಧುವಿನ ಕಡೆಯವರು ನೀಡುವ ಉಡುಗೊರೆಗಳನ್ನು ವರದಕ್ಷಿಣೆ ಎನ್ನುವರು. ವರನಿಗೆ ವಿವಾಹದ ಸಂದರ್ಭದಲ್ಲಿ ವಧುವಿನ ಕಡೆಯವರು ನೀಡುವ ಉಡುಗೊರೆಗಳನ್ನು ವರದಕ್ಷಿಣೆ ಎನ್ನುವರು. ಇಂದು ಹೆಣ್ಣು ಹೆತ್ತವರು ತಮ್ಮ ಮಗಳ ಮದುವೆ ಮಾಡುವುದೆಂದರೆ ತಮ್ಮ ಇದ್ದ ಬದ್ದ ಆಸ್ತಿಯನ್ನು ಮಾರುವುದೆಂದು ತಿಳಿಯುವಂತೆ ಆಗಿದೆ. ವಿವರಣೆ: ವರದಕ್ಷಿಣೆ ಒಂದು ಪಿಡುಗು ಆಗಿದೆ. ಇದರಿಂದ ಹೆಣ್ಣು ಮಕ್ಕಳು ಹುಟ್ಟುವುದೇ ಬೇಡವೆಂಬ ಮನೋಭಾವವನ್ನು ಹುಟ್ಟುವಂತೆ ಮಾಡಿದೆ. ಹಳ್ಳಿಗಳ ಕಡೆ ಜನರು ತಮ್ಮ ಮಗಳು ಮದುವೆ ಮಾಡಲ್ ಮಾಡಲ್ಗೋ ಮಾಡಲೋಸ್ಕರ ಇರುವ ಆಸ್ತಿಯನ್ನೇ ಮದುವೆ ಮಾಡಲ್ಗೋಸ್ ಮಾಡಲೋಸ್ಕರ ಇರುವ ಆಸ್ತಿಯನ್ನೇ ಮಾರುತ್ತಿದ್ದಾರೆ. ಏಕೆಂದರೆ ಇಂದಿನ ದುಬಾರಿ ಕಾಲದಲ್ಲಿ ಜನರು ಮದುವೆಯ ಖರ್ಚುಗಳನ್ನು ಸರಿದೂಗಿಸಲು ಹೀಗೆ ಮಾಡುವುದು ಅನಿವಾರ್ಯವಾಗಿದೆ. ವರದಕ್ಷಿಣೆ ಬೆಳೆದು ಬಂದ ಹಾದಿ. ಪ್ರಾರಂಭದಲ್ಲಿ ಇದು ವಿವಾಹದ ವರನಿಗೆ ಜೀವನ ನಡೆಸಲು ಕಷ್ಟವಾಗಬಹುದೆಂದು ಅನುಕೂಲಸ್ಥ ವಧುವಿನ ಪೋಷಕರು ವರನಿಗೆ ಸ್ವಪ್ರೇರಣೆಯಿಂದ ನೀಡಿದ ಸಹಾಯ. ವರ್ಷಾನುಗಟ್ಟಲೆ ಸಾಮಾಜಿಕ ಬದಲಾವಣೆ, ನಾಗರಿಕತೆಯಲ್ಲಿನ ಬದಲಾವಣೆಗಳಿಂದಾಗಿ ಇದು ಒಂದು ಜಾಗತಿಕ ಪಿಡುಗುವಾಗಿದೆ. ಇದರಿಂದಾಗಿ ಹೆಣ್ಣು ಮಕ್ಕಳು ಹೆತ್ತ ತಂದೆ ತಾಯಿ ವಿವಾಹ ಮಾಡುವುದು ತುಂಬ ಕಷ್ಟಕರವಾಗಿದೆ. ಸಮಾಜದಲ್ಲಿ ಹೆಣ್ಣು ಗಂಡು ಎಂಬ ಭೇದ ಭಾವ ಹುಟ್ಟಿದೆ. ಇದು ಸಿರಿವಂತರಿಗೆ ಇದು ತುಂಬ ಸರಳವಾಗಿದೆ. ಆದರೆ ಬಡವರ ಪಾಲಿಗಂತೂ ಇದು ಯಮಪಾಶವಾಗಿದೆ. ಉಪಸಂಹಾರ: ಈ ವರದಕ್ಷಿಣೆ ಒಂದು ದೊಡ್ಡ ಸಮಸ್ಯೆಯಾಗಿದೆ. ಹೆಣ್ಣು ಮಕ್ಕಳ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾರೆ. ಇದೊಂದು ಕ್ರೂರ ಪದ್ಧತಿಯಾಗಿದೆ. ಸರ್ಕಾರ ವರದಕ್ಷಿಣೆ ಒಂದು ಅಪರಾಧ, ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ವರದಕ್ಷಿಣೆ ತೆಗೆದುಕೊಳ್ಳಬಾರದು ಎಂದು ಕಾನೂನು ಜಾರಿಗೆ ತಂದಿದೆ. ಆದರೂ ಈ ಸಮಸ್ಯೆ ಒಂದು ದೊಡ್ಡ ಸಮಸ್ಯೆಯಾಗಿದೆ. ಇದು ಒಂದು ಜಾಗತಿಕ ಪಿಡುಗು ಆಗಿದೆ. ನಿಮಗೂ ಕೂಡ ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.